ಗಣೇಶ ಹಬ್ಬ ದೇಶಾದ್ಯಂತ ಸಾಮೂಹಿಕವಾಗಿ ನಾವು ಯುವಕರಲ್ಲ ಒಂದ್ ಕಡೆ ಸೇರ್ಬೇಕು ಅನ್ನೋದು ಕೋದ್ ಸಲ ಸೇರ್ತಾರೆ ಅವ್ರು ನಮ್ಮೆಲ್ಲ ಯುವಸ ಕೂಡ ಸೇರಿಸುತ್ತೆ ಗಣೇಶ್ ಆಗಿತ್ತಲ್ಲ ಯಾವಾಗ ಎಂಬತ್ತು ದೇಶಾದ್ಯಂತ ಉಷ್ಣ ಈ ಮಟ್ಟಕ್ಕೆ ಗಣೇಶ ಹಬ್ಬ ಯಾರು ಅಂದ್ಕೊಂಡಿರಲಿಲ್ಲ ಅದು ಮನೆ ಮನೆಯ ಹಬ್ಬ ಹಾಗೂ ಹೊತ್ತು ಗಣೇಶನ ಹಬ್ಬ ನಾವು ಕೂಡ ಇದೇ ರೀತಿ ನಿಂತ ಕೂತ್ಕೊಂಡು ಚಿಕ್ಕ ಗಣೇಶ ಹಬ್ಬ ವಾರ ಅವಾಗೆಲ್ಲ ಕ್ಯಾಸೆಟ್ ಆಗ್ತಾ ಇದ್ರು ಕಿಲೋಮೀಟರ್ ಎಲ್ಲಾ ಮಗಳು ಕೂತ್ಕೊಂಡು ಮಗಳ್ ಹಚ್ಚಿ ತಂದು ನಮಸ್ಕಾರಗಳು ಇಷ್ಟೊತ್ತು ಸಾಹೇಬ ಸಾಹೇಬ್ರಿ ಮಾತಾಡ್ತಾ ನಮ್ಮ ನಿಮ್ಮ ಎಲ್ಲರೂ ಯೋಗಕ್ಷೇಮದ ಬಗ್ಗೆ ಮಾತಾಡೋದು ಏಕೆ ಅಂತಂದ್ರೆ ಗಣೇಶ ಹಬ್ಬ ಮಾಡೋದು ಒಬ್ಬ ಮೂರ್ನಾಲ್ಕು ಜನ ಮಾಡುವಂತದಿಲ್ಲ ಹತ್ತು ಜನ ಸೇರ್ಕೊಂಡು ಮಾಡ್ತಿರಿ ಮಾಡ್ಬೇಕಾದ ಏನಾಯ್ತು ಒಬ್ಬ

ఇవాళ కళ్యాణు అదే అదో తప్ప తప్ప ఎస్ట్ర శిక్షన్ ఆ సంగక్ అక్క పక్క నే ఫోటో ఇట్లా గణాశయ ಇಲ್ಲ ಇವರು ಕಾಸ್ತಿ ಹಾರ ಹಾಕಿ ಅಂತ ಹೇಳದ ಮನುಷ್ಯ ಗಣೇಶ ಹಬ್ಬ ಮಾಡಬೇಕು ಮಾಡೋಣ ಸಾಯೇಬ್ರಿಗೆ ಬೇರೆ ಮಾಡಿದಾರೆ ಅಂತಂದ್ರೆ ಸಣ್ಣ ಸಣ್ಣ ವೈರ್ಗಳು ವೈರುಗಳು ಹಾಕಿದ್ದಾರೆ ಅಲ್ಲಿ ಮಕ್ಕಳು ನಿಂತ್ಕೊಂಡಾಗ ಕೈಗೆ ಸಿಗುತ್ತೆ ಕರೆಂಟ್ ಅದನ್ನ ದಯ್ಬಿಟ್ಟು ಆ ಬೇರ್ಗೆ ಹೋಡಿದ್ರೆ ಅನುಕೂಲ ಆಗುತ್ತೆ ಸರ್ ಅದೇ ಇನ್ನೊಂದ್ ಏನಂತಂದ್ರೆ ಮರಗಳು ಎಷ್ಟೋ ಮರಗಳು ಒಣಗಿ ನಿಂತಿದೆ ಈ ಗಣೇಶ ಹಬ್ಬದಲ್ಲಿ